ಹಾಯ್ ಹಲೋ ನಮಸ್ಕಾರ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome back to Savishri vlogs. ನಾನು ಈ ವ್ಲಾಗು ಸಂಡೇ ವ್ಲಾಗ್ ಆಗಿರುತ್ತೆ. ಏಯ್ಟೀನ್ತ್ ಮೇ ಆರ್ ಸಿ ಬಿದು ಫೈ ಮ್ಯಾಚ್ ಇತ್ತಲ್ಲ, ಅವತ್ತೊಂದು ವ್ಲಾಗ್ ಇದು. ನಾನಿವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಯಾಕಂದರೆ ನನ್ನ ಮಗಳು ಹೊಟ್ಟೆ ಹಸ್ವು ಅಮ್ಮ ಅಂತೇಳಿ ಎದ್ದೇಳಿಸಿದ್ಲು. ಒಂದು ಫೈವ್ ಫಾರ್ಟಿ ಫೈವ್ ಆಗಿತ್ತು ಅನಿಸುತ್ತೆ ಎದ್ದೇಳಾಗ. ನಾನು ಆಗಲೇ ತುಂಬ ಬೆಳಕಾದಂಗಿತ್ತು. ನನ್ನ ಮಗಳಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಾನು ದೇವಸ್ಥಾನಕ್ಕೆ ಕರ್ಕೊಂಡೋಗ್ಬೇಕು ಅಂತೇಳಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಪಕ್ಕದಲ್ಲೇ, ನಮ್ಮ ಲೇಔಟ್ ಪಕ್ಕದಲ್ಲಿ, ಅಲ್ಲಿಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಮತ್ತು ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡಿಟ್ಬಿಟ್ಟಿದ್ದೆ ನಾನು, ಪುಳಿಯೋಗರೆ ಮಾಡಿದ್ದೆ. ಸೊ ಪುಳಿಯೋಗರೆ ಫಸ್ಟ್ ಮಾಡಿಟ್ಟು ಆಮೇಲೆ ಮನೆಯದೆಲ್ಲ ಹೊರಗಡೆ ಕೆಲಸ ಯಾವಾಗಲೂ ನೋಡ್ಕೊತೀನಿ ನಾನು. ಕಿಚನ್ ಕೆಲಸ ಫಸ್ಟ್ ಮುಗಿಸಿ ಆಮೇಲೆ ಹೊರಗಡೆ ಕೆಲಸಗಳು ನೋಡ್ಕೊತೀನಿ. ಯಾಕಂದರೆ ಕಿಚನ್ದು ಇನ್ಸೈಡ್ ವರ್ಕೆಲ್ಲ ಆಗೋಯ್ತು ಅಂತಂದರೆ ಮತ್ತು ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸ್ನಾನಕ್ಕೆ ಹೋಗಿ ಮತ್ತು ಪೂಜೆ ಮಾಡೋದಕ್ಕೆಲ್ಲ ಸರಿಯಾಗುತ್ತೆ ಅಂತ ಹೇಳಿ ಫಸ್ಟು ಕಿಚನ್ ಕೆಲಸ ಮುಗಿಸ್ಕೊಂಡಿದ್ದೆ. ನಾನು ಆಲ್ರೆಡಿ ನಿಮಗೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ನನಗೆ ಹೊಸ್ಲಿಗೆ ಕುಂಕುಮ ಮತ್ತು ಹೂವು ಇಟ್ಟಿಲ್ಲ ಅಂತಂದರೆ ನೆಮ್ಮದಿನೇ ಇರಲ್ಲ ಮನಸ್ಸಿಗೆ. ಹೊರಗಡೆ ಬಂದಾಗೆಲ್ಲ ಒಂಥರ ಏನೋ ಅನಿಸ್ತಾ ಇರುತ್ತೆ. ಮತ್ತು ಈ ಕಾರಿಡಾರು ನಮ್ಮ ಮನೆ ಮುಂದೆ ಇದೆಯಲ್ಲ, ಅದು ನಾವು ತರ್ಡ್ ಫ್ಲೋರಲ್ಲಿ ಇರೋದ್ರಿಂದ ಎಲ್ಲರೂ ಅಲ್ಲಿಂದನೇ ಮೇಲ್ಗಡೆ ಹೋಗೋದು. ಮೇಲೆ ಬೇರೆ ಬ್ಯಾಚುಲರ್ಸ್ ಎಲ್ಲ ಇದ್ದಾರೆ. ಮತ್ತು ಪಕ್ಕದ್ದು ನಮ್ಮದು ಪಕ್ಕ ಇದರಲ್ಲೂ ಮನೆ ಇದೆ, ಅವ್ರು ಇದ್ದಾರಲ್ಲ, ಅವರೆಲ್ಲರೂ ತುಳ್ಕೊಂಡು ಓಡಾಡ್ತಿರ್ತಾರೆ ಅಂತೇಳಿ ನನ್ನ ಮಗಳು ಅಲ್ಲೆಲ್ಲ ನಿಂತ್ಕೊತಾಳೆ ಅಂತೇಳಿ ಡೈಲಿ ನಾನು ಒರೆಸ್ಕೊಂಡ್ಬಿಡ್ತೀನಿ ಬೆಳಿಗ್ಗೆ ಟೈಮ್ ಎದ್ದಾಗ, ಧೂಳೆಲ್ಲ ಇರುತ್ತೆ ಅಂತೇಳಿ. ಆಲ್ಮೋಸ್ಟ್ ನಾನು ಯಾವಾಗಲೂ ಕ್ಲೀನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಮೇಂಟೆನೆನ್ಸ್ ಅವರು ಬಂದು ಅವರು ಗುಡ್ಸೋಕ್ಕೆ ಬರ್ತಾರೆ, ಬಟ್ ನನಗೆ ಅವ್ರು ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ ಅಂತೇಳಿ ನಾನೇ ಫಸ್ಟೇ ಮಾಡ್ಕೊಂಬಿಟ್ಟಿರ್ತೀನಿ. ಅವ್ರು ಬಂದ್ರೂ ಆ ಕಡೆಯಿಂದ ಆ ಕಡೆಗೆ ಮಾಡ್ಕೊಳ್ಳಿ ಅಕ್ಕ, ನಾನು ಈ ಕಡೆ ಮಾಡ್ಕೊಂಡಿದ್ದೀನಿ ನನ್ನ ಮನೆ ಮುಂದೆ ಅಂತ ಹೇಳಿರ್ತೀನಿ. ಅವರು ಓಕೆ ಅಂತೇಳಿ ನಾನು ಒಂದೆರಡು ಸತಿ ಹೇಳಿದೆ ಅಷ್ಟೇ ಅನಿಸುತ್ತೆ. ಅದಾದಮೇಲೆ ಅವರೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ನಾನು ಇವ ಈ ಥರ ಪ್ಲ್ಯಾಂಟ್ಸ್ದು ಪಾಟ್ಗೆ ಪ್ಲೇ ಪ್ಲೇಟೆಲ್ಲ ಇಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ವೈಟ್ ಮತ್ತು ರೆಡ್ ಪಾಟ್ ತೊಗೊಬಂದಿದ್ದೆ ಐಕಿಯಾದಿಂದ ಅಂತ ಹೇಳಿ. ಫಸ್ಟ್ ನಾನು ಒನ್ ಇಯರ್ ಬ್ಯಾಕ್ ಹೋಗಿದ್ದಾಗ ಅದಕ್ಕೆ ತುಳಸಿ ಮತ್ತು ಆಲೋವೆರಾ ಗಿಡ ಹಾಕ್ಕೊಂಡಿದ್ದೀನಿ. ಅದನ್ನು ಯಾವಾಗ್ಲೂ ಕ್ಲೀನ್ ಮಾಡ್ಕೊಬೇಕಾದ್ರೆ ಅದನ್ನು ತೆಗ್ದೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಈ ಹುಳ ಹುಪ್ಪಟೆಗಳು ಇಲ್ಲಾಂತಂದರೆ ಲಿಸರ್ಡ್ಸು ಪಲ್ಲಿ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ರೆ ಕಷ್ಟ, ನನ್ನ ಮಗಳೆಲ್ಲ ಓಡಾಡಿರ್ತಾಳೆ ಅಂತೇಳಿ ನಾನು ಅದೆಲ್ಲ ಫುಲ್ ಎಳ್ಕೊಂಡು ಕ್ಲೀನ್ ಮಾಡಿಕೊಂಡೆ ನೀಟಾಗಿ ಮಾಡ್ಕೊತೀನಿ. ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ ಏನಪ್ಪ ಅಂತ ಹೇಳಿದ್ರೆ, ನಾನು ಮುಡುಕ್ತರೆಗೆ ಟೆಂಪಲ್ಗೆ ಕರ್ಕೋಗಿದ್ನಲ್ಲ, ಅಲ್ಲಿ ನೀರಿನ ಎಕ್ಸ್ಚೇಂಜ್ ಆಗಿದೆ ಸ್ವಲ್ಪ ಅವಳಿಗೆ. ಅದರಿಂದ ಫುಲ್ಲು ವಾಮಿಟಿಂಗು ಲೂಸ್ ಸ್ಟೂಲ್ಸ್ ಆಗ್ತಾಯಿತ್ತು ಅವಳಿಗೆ. ಸೊ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗಿದ್ದು ಬಂದ್ವಿ. ಇವಾಗ ಸ್ವಲ್ಪ ಪರವಾಗಿಲ್ಲ ಟೂ ಡೇಸಿಂದ. ಅದಕ್ಕೆ ನಾನು ಯಾವುದೂ ವಿಡಿಯೋನು ಎಡಿಟಿಂಗ್ ಮಾಡ್ಕೊಂಡಿರಲಿಲ್ಲ, ಸರಿ ಅಂತೇಳಿ ಸುಮ್ಮನೆ ಇದ್ದೆ. ಮತ್ತು ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಬೇಗ ಬೇಗ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ.
ನಾನಿವಾಗ ನನ್ನ ಮಗಳನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವಳು ಬೆಳಗ್ಗೆನೇ ಪಾಪ ಬೇಗ ಎದ್ದು ಕೂತ್ಕೊಂಡು ಏನೋ ಡ್ರಾಯಿಂಗ್ ಮಾಡ್ಕೊತಾ ಇದ್ಲು. ಎದ್ದೇಳು ಪುಟ್ಟ, ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ದಕ್ಕೆ, ಇಲ್ಲ ಅಮ್ಮ ಇನ್ನೂ ಸ್ವಲ್ಪ ಹೊತ್ತು ಅಂತ ಹೇಳ್ತಿದ್ಲು. ಮತ್ತು ಆಮೇಲೆ ಬಂದ್ಲು. ಇವಾಗ ಸ್ನಾನ ಎಲ್ಲ ಆಯ್ತು ಅವಳದು. ಸೊ ನಾನಿವಾಗ ಅವಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅವಳಿಗೆ ರೆಡಿ ಮಾಡಿ ಅವಳಿಗೆ ತಿಂಡಿ ತಿನ್ನಿಸಿ ಎಲ್ಲ ಬಿಟ್ಬಿಟ್ರೆ ನನಗೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಅವಳನ್ನ ರೆಡಿ ಮಾಡಿಬಿಡ್ತೀನಿ. ಯಾವಾಗಲೂ ಅಷ್ಟೇ, ಫಸ್ಟ್ ಅವಳನ್ನ ಮುಗಿಸಿ ಆಮೇಲೆ ನಮ್ದು ಏನೇ ಕೆಲಸ ಇದ್ರೂ ಮಾಡ್ಕೊತೀವಿ ನಾವು. ಮತ್ತು ಇನ್ನೊಂದು ವಿಷಯ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ರೀಸೆಂಟಾಗಿ ಒಂದು ಕೆಲಸ ಬಿಟ್ಟೆ ಅಂತ ಹೇಳಿ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ಫಸ್ಟ್ ವ್ಲಾಗಲ್ಲಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಡಾಕ್ಟರು ಒಂಥರ ಬಿಹೇವ್ ಮಾಡ್ತಾಯಿದ್ರು, ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಲೇಡಿ ಡಾಕ್ಟ್ರೇನೇ ಅವರು, ಬಟ್ ಅವ್ರು ಯಾವ ಥರ ಬಿಹೇವ್ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಪೇಷಂಟ್ಸ್ ಮುಂದೆ ಎಲ್ಲ ನಮಗೆ ಬೈಯೋದು. ನಾವೇನು ಅವ್ರ ಮನೆ ಜೀತದಾಳಲ್ಲ ಅಲ್ವಾ, ನಾವೊಂದು ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಇಷ್ಟಪಟ್ಟು ಮಾಡಬೇಕು ಅಂತ ಆ ಥರ ನನಗೆ ಮನೋಭಾವ ಇರೋದು. ನಾವು ಅಷ್ಟೊಂದು ಕಷ್ಟಪಟ್ಟು ಬೆಳಗ್ಗೆ ಐದು ಗಂಟೆ ಅರ್ಲಿ ಮಾರ್ನಿಂಗ್ ಕೇಸಸ್ಗೆಲ್ಲ ಹೋಗ್ಬೇಕಿರ್ತಿತ್ತು. ಅದಕ್ಕೆಲ್ಲ ಹೋಗಿ ಎಲ್ಲ ಮಾಡಿದ್ರು ಅವರು ಮುಖ ಒಂಥರ ಗಂಟಿಕೊಳ್ಳೋದು ಮತ್ತು ಹಲ್ಲು ಕಚ್ಕೊಂಡು ಮಾತಾಡೋದು ಪೇಷಂಟ್ಸ್ ಮುಂದೆ ಎಲ್ಲ ಅದೆಲ್ಲ ಮಾಡ್ತಾಯಿದ್ರು. ಸೊ ನನಗೆ ಅದು ಇಷ್ಟ ಆಗಲಿಲ್ಲ. ನಮ್ಮ ಹಸ್ಬೆಂಡಿಗೆ ಬಂದು ಹೇಳ್ದೆ ಈ ಥರ ಮಾಡ್ತಾರೆ ಅಂತೇಳಿ. ಸೊ ಅವರು ಅವ್ರಿಗೂ ಆ ಥರ ಕ್ಯಾರೆಕ್ಟರ್ಸ್ ಎಲ್ಲ ಇಷ್ಟ ಆಗಲ್ಲ. ಆ ಥರ ಎಲ್ಲ ಇದ್ದರೆ ಅವ್ರಿಗೆ ಮೊದಲೇ ನನಗೆ ಬೇರೆಯವ್ರು ಯಾರಾದರೂ ಏನಾದರೂ ಅಂತಂದ್ರೇ ಅವರು ಸಹಿಸ್ಕೊಳ್ಳಲ್ಲ ಆ ಥರ ಅವರು. ಸೊ ಅದಕ್ಕೆ ಬೇಡ, ಹೋಗಲೇ ಬೇಡ, ನೀನು ಬಿಟ್ಬಿಡು ಅಂತ ಹೇಳಿ ಬಿಡಿಸಿದ್ರು. ಸೊ ಅದಕ್ಕೆ ನಾನು ಕ್ವಿಟ್ ಮಾಡಿದ್ದೆ. ಮತ್ತು ನನಗೊಂದು ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಕೆಲಸ ಸಿಕ್ಕಿದೆ. ನಾನು ನನ್ನ ಮಗಳು ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ಹೋಗ್ಲೋ ಬೇಡವೋ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾವು ದುಡಿಯೋದು ಎಲ್ಲ ಮಾಡೋದು ನಮ್ಮ ಮಕ್ಳಿಗೋಸ್ಕರನೇ ಅಲ್ವಾ. ಅವರೇ ಚೆನ್ನಾಗಿಲ್ಲ ಹುಷಾರಾಗಿಲ್ಲ ಅಂತ ಹೇಳಿದ್ರೆ ಮತ್ತು ನಾವು ಏನು ಮಾಡಿನೂ ಏನು ಪ್ರಯೋಜನ ಇಲ್ಲ ಅಂತೇಳಿ ನಾವು ಒಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅಂದ್ರೂ ಹಂಡ್ರೆಡ್ ಟೈಮ್ಸ್ ಯೋಚನೆ ಮಾಡ್ತಿರ್ತೀವಿ. ಎಸ್ಪೆಷಲಿ ನನ್ನ ಮಗಳಿಗೋಸ್ಕರ. ಯಾರೂ ನೋಡ್ಕೊಳ್ಳೋರಿಲ್ಲ ಏನಿಲ್ಲ ಅಂತೇಳಿ. ಮೊದಲಂದರೆ ನಮ್ಮ ಅತ್ತೆ ನೋಡ್ಕೊತಾ ಇದ್ರು ಪಾಪ. ಅವ್ರಿಗೂ ಸ್ಪೈನಲ್ ಪ್ರಾಬ್ಲಮ್ ಆಗಿದೆ ಇವಾಗ. ಸೊ ಅವರು ಸಿಕ್ಸ್ ಮಂತ್ ರೆಸ್ಟಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಅಲ್ಲೂ ಬಿಡೋಕ್ಕಾಗಲ್ಲ ನಾವು, ಪಾಪ ಅವ್ರಿಗೂ ಹೊರೆ ಆಗಬಾರ್ದು ಅಂತೇಳಿ. ಆಲ್ರೆಡಿ ಒಂದು ಚಿಕ್ಕ ಮಗು ಇದ್ದಾನೆ ಅಲ್ಲಿ, ಒನ್ ಇಯರ್ ಬೇಬಿ. ಅವನನ್ನು ನೋಡ್ಕೊಳ್ಳೋದು ನನ್ನ ಮಗಳನ್ನೂ ನೋಡ್ಕೊಳ್ಳೋದು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅವರಿಗೆ ಅಂತೇಳಿ ನಾನೇ ಮನೇಲೇ ಇದ್ಕೊಂಡು ನೋಡ್ಕೊಳ್ಳೋಣ, ಮತ್ತು ಏನು ಸಿಲೆಬಸ್ ಇದೆ ಯು ಕೆ ಜಿದು ಅದನ್ನು ನಾನೇ ಕವರ್ ಮಾಡಿಕೊಂಡು ಹೇಳ್ಕೊಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ.
ಇವಾಗ ಬೇರೆ ಏನೋ ಗೌರ್ಮೆಂಟ್ ರೂಲ್ಸ್ ಆಗಿದೆ ಅಂತ ಹೇಳಿ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿರಬೇಕಂತೆ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗೋದಕ್ಕೆ. ನನ್ನ ಮಗಳಿಗೆ ಜೂನ್ ಸೆವೆಂತ್ಗೆ ಫೈವ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಇವಾಗ. ಮತ್ತು ನೆಕ್ಸ್ಟ್ ಸಿಕ್ಸ್ ಇಯರ್ಸ್ಗೆ ಅವಳು ಮತ್ತೆ ಜಾಯಿನ್ ಮಾಡ್ಸೋಕ್ಕಾಗಲ್ಲ, ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಬರ್ತ್ ಸರ್ಟಿಫಿಕೇಟೆಲ್ಲ ಚೇಂಜ್ ಮಾಡಿಸ್ಬೇಕು ಅಂತಂದರೆ ಅದೊಂದು ದೊಡ್ಡ ತಲೆನೋವು ಅಂತೇಳಿ ನಾವು ಏನು ಮಾಡೋದು ಅಂತಲೇ ಗೊತ್ತಿಲ್ಲದೆ ಸುಮ್ಮನೆ ಇದ್ದೀವಿ.
ನಾನಿವಾಗ ಆಲ್ಮೋಸ್ಟ್ ನನ್ನ ಮಗಳನ್ನ ಎಲ್ಲ ರೆಡಿ ಮಾಡಿದೆ, ತಲೆ ಬಾಚ್ಕೊಡ್ತಾ ಇದ್ದೀನಿ. ಅವಳು ನನಗೆ ಈ ರಿಬ್ಬನ್ ಬೇಡ ಅಮ್ಮ, ನನಗೆ ಟಾಯ್ಸ್ ಇರೋ ರಿಬ್ಬನ್ ಬೇಕು, ಯೂನಿಕಾರ್ನ್ ಇರೋದು ಅಂತ ಕೇಳ್ತಾ ಇದ್ಲು. ಸರಿ ಆಯ್ತಮ್ಮ ಅಂತ ಹೇಳಿ ನಾನು ಇವಳಿಗೆ ಯಾವಾಗಲೂ ಈ ಕೋಂಬಲ್ಲಿ ಫಸ್ಟು ಬಾಚ್ಬಿಟ್ಟು ಆಮೇಲೆ ನಾರ್ಮಲ್ ಕೋಂಬಲ್ಲಿ ಬಾಚ್ತೀನಿ. ಯಾಕಂತಂದರೆ ಇದರಲ್ಲಿ ಸಿಕ್ಕಿದ್ರೂ ಅಷ್ಟೊಂದು ಪೇಯ್ನ್ ಆಗಲ್ಲ ಪಾಪುಗೆ, ಮತ್ತು ಹೇರ್ ಫಾಲ್ ಜಾಸ್ತಿ ಆಗಲ್ಲ, ಗ್ರೋತ್ ಆಗುತ್ತೆ. ಅದು ಡಾಟ್ ಡಾಟ್ ಇರುತ್ತಲ್ಲ ಹೆ ಕೋಂಬಲ್ಲಿ, ಸೊ ಅದು ಅದರಿಂದ ಅವಳಿಗೆ ಕೂದಲಿಗೂ ಬ್ಲಡ್ ಸಪ್ಲೈ ಎಲ್ಲ ಚೆನ್ನಾಗಾಗುತ್ತೆ ಅಂತೇಳಿ ಫಸ್ಟ್ ಅದರಲ್ಲಿ ಬಾಚ್ಬಿಟ್ಟು ಸಿಕ್ ಚಿಕ್ಕೆಲ್ಲ ಇದ್ದರೆ ಅದೆಲ್ಲ ಬಿಡಿಸಿ ಅದಾದಮೇಲೆ ನಾರ್ಮಲ್ ಕೋಂಬಲ್ಲಿ ಬಾಚ್ತೀನಿ. ಅವಳು ಆಲ್ರೆಡಿ ಕೇಳ್ತಾ ಇದ್ದಾಳೆ, ನೀವೇ ನೋಡ್ತಾ ಇರ್ಬೋದು, ಅಮ್ಮ ನನಗೆ ಆ ರಿಬ್ಬನ್ ಬೇಡ ಅಮ್ಮ, ನನಗೆ ಬೇರೆ ಬೇಕು ಅಂತ ಹೇಳಿ ಕೇಳ್ತಿದ್ಲು. ಸರಿ ಮಾ ಆಯಿತು ಅಂತ ಹೇಳಿ ಇದು ಮಾಡಿದೆ. ತುಂಬಾ ವೀಕ್ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು, ನನಗೆ ನೋಡೋಕ್ಕೆ ಆಯ್ತಾ ಇರಲಿಲ್ಲ, ತುಂಬ ಬೇಜಾರಾಗ್ತಿದೆ. ಏನೂ ಮಾಡೋಕ್ಕಾಗಲ್ಲ, ಹುಷಾರಾಗ್ತಾಳೆ ಅಂತ ಹೇಳಿ ನಾನು ಮನಸ್ಸು ಧೈರ್ಯ ಮಾಡ್ಕೊಂಡಿದ್ದೀನಿ. ತುಂಬ ವೀಕ್ ಆಗಿದ್ದಾಳೆ ಅಂತಂದರೆ ಎಷ್ಟು ನನಗೆ ಅವಳು ನೋಡಿದಾಗ ಏನಾಯಿತು ಅಂತಲೇ ಗೊತ್ತಿಲ್ಲ. ಆ್ಯಕ್ಚುಲಿ ಮುಡುಕ್ತರೆಗೆ ಹೋಗಿದ್ದು ಬಂದಮೇಲೆ ತುಂಬ ಲೂಸ್ ಸ್ಟೂಲು, ವಾಮಿಟಿಂಗ್ ಸ್ಟಾರ್ಟ್ ಆಯಿತು ಅವಳಿಗೆ. ಮತ್ತು ಫೀವರೆಲ್ಲ ಒನ್ not four ತನಕ ಇತ್ತು. ನಾವು ನಾನು ಮನೇಲೇ ಆಲ್ಮೋಸ್ಟು ನಾನು ಒಂದು ಸ್ಟಾಫ್ ನರ್ಸ್ ಆಗಿರೋದ್ರಿಂದ ಮನೇಲೇ ಒನ್ ಡೇ ಮ್ಯಾನೇಜ್ ಮಾಡೋಕ್ಕೆ ನೋಡಿದೆ. ಬಟ್ ಅದು twenty to twenty five times ಆಯಿತು ಲೂಸ್ ಸ್ಟೂಲ್ಸು. ಸೊ ಸರಿ ಬರಲ್ಲ, ಡಿಹೈಡ್ರೇಷನ್ ಆಗುತ್ತೆ ಅಂತೇಳಿ ಸುಮ್ಮನೆ ಕರ್ಕೊಂಡೋಗ್ಬಿಟ್ವಿ ಹಾಸ್ಪಿಟಲ್ಗೆ. ಹಾಸ್ಪಿಟಲಲ್ಲಿ ಡಾಕ್ಟರು ಮೈಲ್ಡ್ ಡಿಹೈಡ್ರೇಷನ್ ಇದೆ, ಅಷ್ಟೊಂದೇನು ಆಗಿಲ್ಲ ಅಂತ ಹೇಳಿದ್ರು. ಯಾಕಂದರೆ ನಾನು ಮನೇಲೇ ಅವಳು ಲೂಸ್ ಸ್ಟೂಲ್ ಪಾಸ್ ಮಾಡ್ತಾ ಇದ್ದಾಗಲೇ ಪ್ರತಿ ಸರಿನೂ ಓ ಆರ್ ಎಸ್ ಆಗಲಿ, ಇಲ್ಲಾಂದರೆ ಮೂಸಂಬಿ ಜ್ಯೂಸು, ಇಲ್ಲಾಂತಂದರೆ ಗಂಜಿ, ನೀರು, ಆ ಥರ ಎಳನೀರು ಅದೆಲ್ಲ ಕುಡಿಸ್ತಾ ಇದ್ದೆ. ಸೊ ಅದರಿಂದ ಅಷ್ಟೊಂದು ಡಿಹೈಡ್ರೇಟ್ ಆಗಿರಲಿಲ್ಲ ಅವಳು. ಇಲ್ಲ ಅಂದಿದ್ರೆ ತುಂಬ ಸಿಕ್ಕಾಗ್ಬಿಟ್ರು ಅವಳು. ಆದ್ರೂ ವೀಕ್ ಆಗಿಬಿಟ್ಟಿದ್ದಾಳೆ, ಏನೂ ತಿಂತಾನೇ ಇರಲಿಲ್ಲ. ಇವಾಗ ಒಂದು ಹಾಂ ನಾನು ಈ ವ್ಲಾಗ್ ಮಾಡ್ತಾಯಿದ್ದೀನಲ್ಲ ಆ ಡೇಯಿಂದ ಬೆಳಿಗ್ಗೆ ಬೆಳಗ್ಗೆನೇ ಎದ್ದು ಹೊಟ್ಟೆ ಹಸು ಅಂತ ಕೇಳೋದು, ಮತ್ತು ಸ್ವಲ್ಪ ಸ್ವಲ್ಪನೇ ಕೊಡ್ತಾಯಿದ್ದೀನಿ ಫುಡ್ಡೆಲ್ಲ. ನಾನಿವಾಗ ನನ್ನ ಮಗಳನ್ನ ರೆಡಿ ಮಾಡಿ ಆಯಿತು, ನಾನು ಸ್ನಾನ ಮಾಡ್ಕೊಂಬಂದ್ಬಿಟ್ಟೆ. ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ರೆಡಿ ಆಗಿಬಿಡೋಣ, ಮತ್ತು ಅದಾದಮೇಲೆ ಪೂಜೆ ಮಾಡಿ ಹೋಗೋಕೆ ಸರಿ ಹೋಗುತ್ತೆ ಅಂತೇಳಿ.
ಇವಾಗ ನಾನು ರೆಡಿಯಾಗಿದ್ದಾಯಿತು. ಸೊ ಇವಾಗ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಹೂವೆಲ್ಲ ಇಟ್ಕೊತಾ ಇದ್ದೀನಿ. ನಾನು ಪೂಜೆ ನಮ್ಮದು ಹೈಟ್ ಇರೋದ್ರಿಂದ ಪೂಜೆ ರೂಮ್ ಬಾಕ್ಸ್ ಇದೆಯಲ್ಲ ಅದು, ಸೊ ನಾನು ಯಾವಾಗಲೂ ಸ್ಟೂಲ್ ಹಾಕ್ಕೊಂಡೆ ಎತ್ಕೊಳ್ಳೋದು. ಏನಪ್ಪ ಇವಳು ಮೇಲೆ ನಿಂತ್ಕೊಂಡು ಪೂಜೆ ಮಾಡ್ತಾಳೆ ಅಂತ ಅಂದ್ಕೊಂಬಿಡಿ, ನನಗೆ ಎಟ್ಕಲ್ಲ ಅದು. ಸೊ ಅದಕ್ಕೋಸ್ಕರ ಸ್ಟೂಲ್ ಹಾಕ್ಕೊಂಡು.
ನಾನಿವಾಗ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ಆಯಿತು. ಇವಾಗ ನನ್ನ ಮಗಳು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀನಿ.
ನಾನು ಆ್ಯಕ್ಚುಲಿ ಯಾವಾಗಲೂ ಒಂದು ಥಿಂಗ್ ಬಿಲೀವ್ ಮಾಡಿ ಬಿಲೀವ್ ಮಾಡ್ತೀನಿ, ಏನಂತಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಡೈರೆಕ್ಟ್ ಮನೆಗೆ ಬರಬೇಕು ಅನ್ನೋದನ್ನು. ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಮತ್ತು ತರಕಾರಿ ಅಂಗಡಿಗಳು ಅಲ್ಲಿಗೆಲ್ಲ ಹೋಗೋದು ಬೇಡ ಅಂತೇಳಿ ಸ್ವಲ್ಪ ತರಕಾರಿಗಳು ಬೇಕಾಗಿತ್ತು, ಅದೆಲ್ಲ ತೊಗೊಂಡು ಅದಾದಮೇಲೆ ಮಿಲ್ಕ್ ಎಲ್ಲ ತೊಗೊಬರ್ಬೇಕಿತ್ತು. ಹಾಗೇ ರಿಲಯನ್ಸ್ ಸ್ಮಾರ್ಟ್ ಪಾಯಿಂಟ್ ಹತ್ರ ಹೋಗಿದ್ದು ಬರೋಣ ಅಂತೇಳಿ ಹಾಗೆ ರಿಲಯನ್ಸ್ ಹತ್ರ ಹೋಗಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ಅದಾದಮೇಲೆ ದೇವಸ್ಥಾನದ ಹತ್ರ ಬಂದು ರೀಚ್ ಆದ್ವಿ. ನಾನೊಬ್ಬಳೇ ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಮಗಳು ಹಿಂದೆ ಕೊಟ್ಟು ವೀಡಿಯೋ ಮಾಡ್ಸೋಣ ಅಂತಿದ್ದೆ, ಹಿಂದೆ ಕೂರಿಸ್ಬಿಟ್ಟು. ಬಟ್ ಬೇಡ, ನಾನೇ ಟೂ ವೀಲರ್ ರೈಡ್ ಮಾಡ್ಕೊಂಬಂದಿರೋದ್ರಿಂದ ಸೇಫ್ ಇರಲ್ಲ ಅಂತ ಹೇಳಿ ಅವಳನ್ನು ಹಿಂದೆ ಕೂರಿಸ್ಕೊಂಡು ಮೊಬೈಲ್ ಕೊಟ್ಟರೆ ಅವಳು ಹಿಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಅದೇ. ಸೊ ಆಂಜನೇಯ ಸ್ವಾಮಿ ದೇವಸ್ಥಾನ ಇವತ್ತು ಶನಿವಾರ ಇರೋದ್ರಿಂದ ತುಂಬ ಜನನೇ ಇದ್ದರು. ನಾನು ಅರ್ಚನೆ ಮಾಡಿಸ್ಬಿಟ್ಟು ಅದಾದಮೇಲೆ ನಿಂತಿದ್ವಿ, ಸ್ವಲ್ಪ ಹೊತ್ತು ಕಾಯ್ತಾ ಇದ್ವಿ. ತುಂಬ ಜನ ಇರೋದ್ರಿಂದ ತಾಯ್ತ ಹಾಕೋದಕ್ಕೆ ಸ್ವಲ್ಪ ಹೊತ್ತು ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಕಾಯ್ಕೊಂಡು ಕೂತಿದ್ವಿ. ಇವಾಗ ಅವಳಿಗೆ ತಾಯ್ತ ಎಲ್ಲ ಹಾಕ್ಸಾಯ್ತು. ಮತ್ತು ಅದಾದಮೇಲೆ ದರ್ಶನವೂ ತುಂಬ ಚೆನ್ನಾಗಾಯಿತು ದೇವಸ್ಥಾನದಲ್ಲಿ. ಹೊರಗಡೆ ಬಂದರೆ ಈ ಥರ ಹನುಮಾನ್ದು ತುಂಬ ಒಳ್ಳೆ ಸ್ಟ್ಯಾಚು ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಮತ್ತು ಪಕ್ಕದಲ್ಲೇ ಒಂದು ಕಲ್ಲಿಂದು ಮಂಟಪನ ಇವಾಗ ಕಟ್ತಾ ಇದ್ದಾರೆ, ದೊಡ್ಡದಾಗಿ ಮಾಡೋದಕ್ಕೆ ದೇವಸ್ಥಾನ ಇದು. ದರ್ಶನ ಎಲ್ಲ ಮಾಡಾದಮೇಲೆ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಅದಾದಮೇಲೆ ಬಂದು ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅದನ್ನು ಈಸ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದ್ವಿ. ಪ್ರಸಾದ ತುಂಬಾ ಚೆನ್ನಾಗಿತ್ತು, ದರ್ಶನವೂ ತುಂಬ ಚೆನ್ನಾಗಾಯ್ತು ಇವತ್ತು. ನನ್ನ ಮಗಳು ಅಲ್ಲೇ ಜಾಕ್ ಫ್ರೂಟ್ ಮರ ಇತ್ತು, ಅದನ್ನು ನೋಡ್ಕೊಂಡು ಅಮ್ಮ ನೋಡಮ್ಮ ಎಷ್ಟೊಂದು ಜಾಕ್ ಫ್ರೂಟ್ ಬಿಟ್ಟಿದೆ ಅಂತ ಹೇಳಿ. ಇದಾಗಿತ್ತು ಇವತ್ತಿನ ನನ್ನ vlog. Thank you everyone, bye.